ಅವರೇ, ನನ್ನ ಹೆಸರು ಮಂಜುನಾಥ್ ಶಾಪುರ್ ಅಂತ. ನಾವು ಪ್ರೋ agro bioteck company ಕಡೆಯಿಂದ ಒಂದು ಪ್ಲಾಟಿಗೆ ವಿಸಿಟ್ ಬಂದಿದ್ವಿ. ಅದು ಯಾವ ಊರು, ಅದು ಪ್ಲಾಟ್ ಯಾವ ರೀತಿ ಇದೆಯಾ, ಅದಕ್ಕೆ ಅವ್ರು ಏನು ಹಾಕಿದಾರೆ ಅನ್ನೋದು ಅವ್ರ ಮುಖಾಂತರ ಕೇಳೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು ರೀ?
ಸರ್ ನಮಸ್ತೆ. ಕಲ್ಲಪ್ಪ ಭೀಮಪ್ಪ ಮೂಡಲಗಿ.
ಕಲ್ಲಪ್ಪ ಭೀಮಪ್ಪ ಮೂಡಲಿ. ಸರ್, ಯಾವ ಊರು ರೀ?
ಇದು ಮೂಡಲಗಿ, ಮೂಡಲಗಿ ತಾಲೂಕು.
ಯಾವ ತಾಲೂಕು ಬರ್ತೈತಿ? ಮೂಡಲಿ ತಾಲೂಕು ರೀ.
ಹಾಂ,
ಸರ್, ಈ ಡಾಕ್ಟರ್ ಭೂಮಿ ಗೊಬ್ಬರನ ನಿಮ್ಗೆ ಯಾರು ಪರಿಚಯ ಮಾಡಿಕೊಟ್ರಿ?
ಡಾಕ್ಟರ್ ಬೊಮ್ಮ ಗೊಬ್ಬರ ಸರ ಮಂಜುನಾಥ ಸರ್ ಕೊಡ್ತೀನಿ.
ಮಂಜುನಾಥ್ ಸರ್ ಅನ್ನೋರು ಏನೋ ಪರಿಚಯ ಮಾಡಿಕೊಟ್ರಿ.
ಹಾಂ ಸರ್.
ಈ ಡಾಕ್ಟರ್ ಭೂಮಿ ಗೊಬ್ಬರ ಹಾಕೋದ್ರಿಂದ ನಿಮ್ಮ ಕಬ್ಬು ಯಾವ ರೀತಿ ಆಗೈತಿ?
ಸರ್, ಡಾಕ್ಟರ್ ಗೊಬ್ಬರ ಹಾಕೋದ್ರೆ ಸರ ಇಳುವರಿ ಚಲೋ ಬರ್ತದೆ.
ಇಳುವರಿ ಚಲೋ ಬಂದೈತ್ರಿ.
ಹಾಂ, ಇಳುವರಿ ಚಲೋ ಬರ್ತದೆ.
ನೀವು ಡಾಕ್ಟರ್ ಭೂಮಿ ಗೊಬ್ಬರ ಏನು ಹಾಕಿರ್ಲ ರೀ, ಎಷ್ಟು ಚೀಲ ಹಾಕಿರಿ ಒಂದು ಎಕರೆ?
ಹಾಂ, ಒಂದು ಎಕರೆಗೆ ಸರ 3 ಚೀಲ ಹಾಕಿದ್ರಿ.
3 ಚೀಲ ಹಾಕಿರಿ.
ಹಾಂ
ನೀವು ರಾಸಾಯನಿಕ ಆದ್ರೆ ಎಷ್ಟು ಚೀಲ ಒಗಿತೀರಿ?
ಸರ್, ರಾಸಾಯನಿಕ ಆಹಾರ ಅದಕ್ಕೆ ಲಿಮಿಟನೇ ಇಲ್ಲ ರೀ
ಅಂದ್ರೆ ಎಷ್ಟು ಖರ್ಚು ಮಾಡ್ತೀರಿ?
ಸರ್. ಖರ್ಚು ಭಾಳ ಆಕತ್ರಿ ಸರ್. ಅದಕ್ಕೆ ಇದಕ್ಕೆ ಸರ ಕಮ್ಮಿ ಬುಕ್ಕ ಕಡಿಮೆ ಖರ್ಚಿನ ಆಗೈತೆ ಸರ್.
ಅಗ್ದಿ ಕಡಿಮೆ ಖರ್ಚಿನಾಗ ಇದು ಭೂಮಿ ಆಗೈತ್ರಿ.
ಹಾಂ ಹಾಂ,
ಹಾಕೋದ್ರಿಂದ ನಿಮ್ಗೆ ಏನೈತಿ, ಇಳುವರಿ ಜಾಸ್ತಿ ಆಗೈತಿ.
ಇಳುವರಿ ಜಾಸ್ತಿ ಸರ್. ವರ್ಷ ನಮ್ಮ ಕಬ್ಬು ಈ ಸಲ ಮೋಟ್ರ್ ಹಾಕೈತ್ರಿ. ಈ ಸಲ ಮೋಟ್ರ್.
ವರ್ಷ ಕಬ್ಬು ಏನಾಕಿತ್ತು, ಮೂಟ್ರ ಹಾಕಿತ್ತು. ಈ ಸರಿ ಏನಾಗೈತಿ, ಕಬ್ಬು ಉದ್ದು ಆಗೈತಿ, ಗಣಿಕೆ ಕೂಡ ಚಲೋ ಬಂದೈತಿ, ಪಿಂಡ್ ಬಂದೈತಿ.
ಹಾಂ ರೀ, ಕಬ್ಬು ಉದ್ದಾಗೈತಿ. ಹಾಂ, ಪೆಂಡ ಮಾಡಿ
ಖರ್ಚು ಏನು ಕಡಿಮೆ ಐತ್ರಿ, ಹೆಚ್ಚಾಗೈತ್ರಿ?
ಸರ್. ಅದಕ್ಕಿಂತನೂ ಕಮ್ಮಿ ಖರ್ಚಾಗೈತೆ.
ಅದಕ್ಕಿಂತ ಕಡಿಮೆ ಐತಿ ಖರ್ಚು ರೀ.
ಹಾಂ
ನಿಮಗೆ ಪ್ಲಾಟ್ ನೋಡಕ್ಕೆ ಹೆಂಗೆ ಅನ್ಸತೈತ್ರಿ? ಇಳುವರಿ ರಾಸಾಯನಿಕಕ್ಕಿಂತ ಹೋದ ವರ್ಷ ಪ್ರತಿ ವರ್ಷ ಏನು ಯೂಸ್ ಮಾಡ್ತಾರಲ್ಲ ರಾಸಾಯನಿಕ, ಅದಕ್ಕಿಂತ ಇಳುವರಿ ಹೆಸರಿಗೆ ಹೆಚ್ಚಾಗ್ಬೋದು ರೀ?
ಹಾಂ ರೀ ಸರ್, ಇಳುವರಿ ಅದಕ್ಕಿಂತನೂ ಸರ್ 20% ಹೆಚ್ಚಾಗ್ಬೋದು, ಜಾಸ್ತಿ ಆಗ.
20% ಜಾಸ್ತಿನೇ ಆಗ್ಬೋದು ವರ್ಷದಕ್ಕಿಂತ.
ಹಾಂ ರೀ, ವರ್ಷಕ್ಕಿಂತ ಸರ್.
ಈ ಗೊಬ್ಬರನ ಯೂಸ್ ಮಾಡಿದಂಥ ನೀವು ಇನ್ನೊಬ್ಬ ರೈತರು ಯಾರ ಇದನ್ನ ಬಂದು ಕೇಳಾಕ್ತಿರ್ಬೇಕಲ್ಲ, ಏನು ಹಾಕ್ಯಾರ ಪ್ಲಾಟಿಗೆ ಅಂತೇಳಿ,
ಹಾಂ ಸರ್, ಇಲ್ಲಿ ಹೋಗಿ ಬರೋ ಮಂದಿ ರಸ್ತಾರಲ್ಲ ಎಲ್ಲರೂ ಸರ್, ಎಲ್ಲರೂ ಕೇಳ್ತಾರೆ ರೀ, ಇದು ಕಬ್ಬಿಗೆ ಏನು ಹಾಕೈತಿ ಏನು ಅಂತ ಎಲ್ಲರೂ ಕೇಳ್ತಾರೆ ರೀ. ನಾವು ಡಾಕ್ಟ್ರ್ ಭೂಮೆಲ್ಲ ಹಾಕಿ ಇದು ಮಾಡೋದಲ್ಲ ಸರ್.
ಡಾಕ್ಟರ್ ಭೂಮ್ ಹಾಕ್ಯಾರ ಅಂತ ಹೇಳತ್ತಾರ್ರಿ.
ಹ್ಞೂ. ಹಾಂ
ಡಾಕ್ಟರ್ ಭೂಮನ್ನ ಹಾಕಿದೇರಿ, ಹೌದ್ರಿ?
ಹಾಂ ಹಾಂ ರೀ ಸರ್,
ಈ ಡಾಕ್ಟರ್ ಭೂಮ್ ಗೊಬ್ಬರನ ಇನ್ನೊಬ್ಬ ರೈತರಿಗೆ ನೀವು ಸಜೆಸ್ಟ್ ಮಾಡ್ಬೋದ್ರಿ?
ಮಾಡ್ಬೋದಲ್ಲ ಸರ್. ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಚಲೋ ಐತ್ರಿ ಸರ. ಇದು ಆಕತ್ರಿ, ಇಳುವರಿ ಚಲೋ ಐತ್ರಿ, ಮತ್ತು ಗಣಿಕೆ ಎಲ್ಲ ಬೀಸಾಕತ್ರಿ, ಉತ್ತಮ ಬೆಳೆ ಬರಕ್ಕೆ ಅನುಕೂಲ ಐತ್ರಿ.
ಉತ್ತಮವಾದ ಬೆಳೆ ಬರ್ತೈತಿ ನೋಡ್ರಿ.
ಹಾಂ ಹಾಂ
ಸ್ವತಃ ರೈತರೇ ಯೂಸ್ ಮಾಡಿ ಡಾಕ್ಟರ್ ಭೂಮ ಬಗ್ಗೆ ಯಾವ ರೀತಿ ಅವರ ಒಪಿನಿಯನ್ ಇದೆ ನೋಡಿ, ಸ್ವತಃ ಪ್ಲಾಟನ್ನು ನೋಡಿ ಯಾವ ರೀತಿ ಇದೆ, ಕಬ್ಬನ್ನ ನಿಮಗೆ ತೋರಿಸ್ತೀವಿ ಯಾವ ರೀತಿ ಇದೆ ಅಂತೇಳಿ.
ಹಾಂ ಹಾಂ ನೋಡಿರಿ, 10 ತಿಂಗಳ ಕಬ್ಬು ಐತ್ರಿ ಸರ್ ಅದು.
10 ತಿಂಗಳ ಕಬ್ಬಿದೆ ಇದು, ಯಾವ ರೀತಿ ಇದೆ ನೋಡಿ. ಸುಮಾರು ಇಲ್ಲೊಂದು ಒಂದು 25ರಿಂದ 26 ಗಣಿಕೆ ಕಬ್ಬಿದೆ ಅದು. ಅದೇ ರೀತಿ ಈ ರೈತರು ತಾವು ಬೆಳೆಸಂತ ಬೆಳೆನ ಮತ್ತೊಬ್ಬರಿಗೆ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದೇ ರೀತಿ ರೈತರ ನಂಬರ್ನ ಕೆಲವೊಬ್ಬರಿಗೆ ಸಂಶಯ ಇರ್ತದೆ, ಯಾರ್ದೋ ಪ್ಲಾಟ್ನಲ್ಲಿ ನಿಂತು ಏನೋ ವಿಡಿಯೋ ಮಾಡ್ತಾರೆ ಅಂತೇಳಿ. ಸ್ವತಃ ರೈತರ ನಂಬರ್ನ ನಿಮಗೆ ಹೇಳ್ತೀವಿ, ಆ ರೈತರನ್ನ ಕಾಂಟ್ಯಾಕ್ಟ್ ಮಾಡಿ ಡಾಕ್ಟರ್ ಭೂಮವನ್ನು ಸಾವಯವ ಗೊಬ್ಬರನ ಬಳಸಿ ನಂತರ ಏನೈತೆ ಆ ಭೂಮಿಯನ್ನು, ನಿಮ್ಮ ಭೂಮಿಯನ್ನು ಉಳಿಸಿ ಜಾಸ್ತಿ ಇಳುವರಿನ ಪಡೆದುಕೊಳ್ಳಿ. ಸರ್, ತಮ್ಮ ಹೆಸರು,
ಕಲ್ಲಪ್ಪ ಭೀಮಪ್ಪ ಮೂಡಲಗಿ.
ತಮ್ಮ ಮೊಬೈಲ್ ನಂಬರ್ ಹೇಳ್ಬೋದ್ರಿ?
8123649345.
ಅವ್ರು ಸರ್ ತಮ್ಮದೇ ಆದ ನಂಬರ್ನ ಹೇಳಿದಾರೆ. ರೈತರು ಅವರ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಏನೈತೆ ಸ್ವತಃ ಪ್ಲಾಟಿಗೆ ಬಂದು ವಿಸಿಟ್ ಮಾಡಿ ಡಾಕ್ಟರ್ ಭೂಮನ್ನ ಗೊಬ್ಬರವನ್ನು ಬಳಸಿ ಅಂತ ಹೇಳ್ತಾನೆ ಇದ್ದೀನಿ. ಜೈ ಪ್ರೋ agro bioteck.